ವಾವ್ ಅರಿಪ, ಸೂಪರ್.
ಏನು ಮಮ್ಮಿ, ಬೆಳಗ್ಗೆ ಬೆಳಗ್ಗೆ ಎದ್ದು ಏನು ಬಂದೈತಿ?
ಸಾರಿ ಬಂದೈತಿ ಸಾರಿ ಹಿಂಗ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಒಬ್ಬರು ಮೇಡಮ್ ಅವ್ರು ಫೋನ್ ಹಚ್ಚಿದ್ರು ನಮಗೆ, ನಮ್ಮ ಮಾರಿಪಾಗ ಪಾರ್ಸಲ್ ಬರ್ತೈತೆ ನೋಡಿ ಈಗ ಅಂತ ಹೇಳಂದು ಕರೆನ ಬಂತ್ರಿಪ್ಪ. ಆಮೇಲೆ ಬಿಚ್ಚನಂತಡಿ, ಹಾಂ, ಏನು ಕಳ್ಸ್ಯಾರಂತ ಆಮೇಲೆ ನೋಡೋಣಂತ. ಹಾಂ, ಹ್ಞೂ. ನಮ್ಮ ಪಾಪು ಈಗ ಪಾಪು ಹಾಕ್ ನೋಡ್ರಿಪ್ಪ.
ಏನಮ್ಮ ಪೂತ್ರ,
ಅಯ್ಯೋ ಅಯ್ಯೋ,
ನೀ ಬೆಳಗ್ಗೆ ಬಿಡಬೇಡ ಹಾಸಿಗೆ.
ಕೂಸು ಇವ ನಿನ್ನೆ ಎಷ್ಟು ಇದು ಮಾಡ್ತಾ ಇವ ಅದು ಪಾಪ. ಅವ ನಿನ್ನೆ ಸುಂದ ಸುಂದ ಹಿಂಗ ಎಲ್ಲೆಲ್ಲಿ ಹೋಗವಲ್ತ ಮಾಮ. ಹಾಂ, ಅಲ್ಲಿ ಮಕ್ಕೊಂತೈತಿ, ಇಲ್ಲಿ ಮಕ್ಕೊಂತ. ನಿನ್ನೆ ಅಂದೆ ನೋಡ್ರಿ ನಾನು ಇದು.
ನಾನು ಬೆಳಗ್ಗೆ ಬರ್ತಾರ ನನ್ನ ಕಡೆ, ಅದು ಹೊಟ್ಟೆ ಮುಟ್ಟಾತ ಜಲ್ದಿ ಹಾಕ್ತೇನೆ ಮರ್ರಿ ಅಂತ ಹೇಳಿ.
ಹಾಂ, ಈಗ ಇನ್ನು ಜಸ್ಟ್ ನಾನು ಬಂದೆ, ಚೂ ಚೂ ಅನ್ನಕತ್ತವು.
ಹೌದಾ?
ಹ್ಞೂ, ಈಗ ಇನ್ನು ಮತ್ತೆ ಆಗಲ್ಲ ಇದ್ದಿದ್ದಿಲ್ಲ ಅಷ್ಟ, ಇದು ಏನು ಇದ್ದಿದ್ದಿಲ್ಲ, ಓಡಾಡಕತ್ತತ್ತು ಪಾಪ.
ಪಾಪ ಈಗ ಹೆರಿಗೆ ಆಗೈತೆ ಅದ್ರದ್ದು 9:30ಗೆ.
ಹ್ಞೂ, ಕರೆಕ್ಟ್ 9:30ಗೆ.
ಹೊಸ್ಲು ಹುಣ್ಣಿಮೆಗೆ ಹುಟ್ಟೈತೆ ನೋಡೋದು. ನಾನು ಹೊಸ್ಲು ಹುಣ್ಣಿಮೆಗೆ, ಇದು ಹೊಸ್ಲು ಹುಣ್ಣಿಮೆಗೆ.
ಹಾಂ, ಹೊಸ್ಲುಣಿಗೆ ಅದ ಒಂದು ತಡಿ, ಇನ್ನೂ ಮರಿ ಹಾಕ್ತೈತಿ ಅದು. ಈಗ ಒಂದು ಹಾಕೈತಿ ಪಾಪ, ಅದು ನೆಕ್ಕೋಂತ ಕುಂತೈತಿ ಅದು.
ನಾನು ಬಾಕ್ಸ್ ರೆಡಿ ಮಾಡಿದ್ದೆ ಅದಕ್ಕೆ.
ಹ್ಞೂ, ಅದು ಅಗಲ್ ಅಂದಿತ್ತ ಅಮ್ಮ ಅವತ್ತು ಸುಟ್ಟು ಬಿಟ್ರ ಅದನ್ನ.
ನಾನು ಹೇಳಿದೆ ಎದಕ್ಕೆ ಸುಟ್ರಿ ಅಂತೇಳಿ.
ಹಾಂ, ಇರ್ಲಿ ಇರ್ಲಿ ಬಿಡಮ್ಮ, ಮತ್ತೆ ಏನು ಮಾಡೋಕ್ರಿ. ನೋಡ್ರಿಪ್ಪ, ಇವತ್ತು ನಮ್ಮ ಮನೆಗೆ ಹೊಸ ಅತಿಥಿಯ ಆಗಮನ ರೀ.
ಏನು ಮಮ್ಮಿ, ಬೆಳಗ್ಗೆ ಬೆಳಗ್ಗೆ ಎದ್ದು ಏನು ಬಂದೈತಿ?
ಸಾರಿ ಬಂದೈತಿ ಸಾರಿ ಹಿಂಗ ಬಿಚ್ಚಲನ.
ಮತ್ತೆ ಸಾರಿ ಬಂದೈತೆ ಅವು ಹಗರ್ಕ.
ಹಾಂ, ಕತ್ರಿ ಕೊಡಮ್ಮ, ಇಲ್ಲಿ ಕತ್ರಿ ಐತೆ.
ಹ್ಞೂ, ಹಗರ್ಕ ರೀ
ಅಲ್ಲಿ ಐತಿ ಕತ್ರಿ. ಅರೆ, ಅಲ್ಲಿ ಕತ್ರಿ ಐತಿ, ಕೊಡೋಕೈತಿ ಬಿಡ್ರಿ.
ಬಂತಿಲ್ಲ.
ಹಾಂ, ಬರ್ತೈತಿ ಮತ್ತೆ.
ಏನು ಮಮ್ಮಿ ಅದು?
ಸಾರಿ ಗಿಫ್ಟ್ ಬಂದೈತೆ ನೋಡುವ ನಿನಗೆ ಸಲಾನ್ ಮದ್ವಿಗೆ.
ಹೌದಾ?
ಹ್ಞೂ, ಅದಾವು.
ಮತ್ತೆ ಇಷ್ಟು ತಗೊಂಡು ಸಾರಿ ಐತಿ, ಮತ್ತೆ ಸಾರಿ ತರಿಸಿದ್ರಿ ಅಂತಾರೆ.
ಹ್ಞೂ, ಮತ್ತೇನು ಮಾಡ್ಬೇಕು, ಅವ್ರದ್ದು ಒಂದು ಖುಷಿ. ಅವ್ರು ನೋಡ್ಯಾರ, ಇದ್ರೊಳಗೆ ನೋಡಿದ್ರಂತ, ಅದೇನೋ ಇಷ್ಟ ಆತಂತ ಅವ್ರಿಗೆ, ಇದು ಆರಿಫ ಚಂದ ಕಾಣಿಸೈತಿ ಅಂತ ಹೇಳಂದು ಆರಿಫರ್ ಹಾಕ್ಯಾರಿ, ಇಲ್ಲ ನೀವ್ರ ಹಾಕ್ಯಾರಿ ಅಂತ ಯಾರ.
ಹ್ಞೂ,
ನನ್ನ ಕಡೆಯಿಂದ ಇದು ಗಿಫ್ಟ್ ಅಂತ ಹೇಳಿ ಕಳ್ಸ್ಯಾರ ಮೇಡಮ್ ಅವ್ರು. ಸಣ್ಣ ಗಿಫ್ಟ್ ಅಂತ ಮೇಡಮ್, ನೀವು ಸಣ್ಣ ಗಿಫ್ಟ್ ಅಂತೀರಿ, ನಮ್ಗೆ ಇದ ದೊಡ್ಡ ಗಿಫ್ಟ್ ಮೇಡಮ್ಮ. ನೀವೆಲ್ಲ ಹಂಗೆ ಅನ್ಬೇಡ್ರಿ, ಸಣ್ಣ ಗಿಫ್ಟ್ ನನ್ನ ಕಡೆಯಿಂದ ಹಂಗ ಹಿಂಗ ಅಂತ ಅಂದ. ನೀವು ಒಂದು ಕಟ್ ಕಸದ ಒಂದು ನಮ್ಗೆ ಇದ್ರಿ ಖುಷಿ ರೀ ನಮಗ್ರಿ.
ಅದು ಬೇರೆ ಬ್ಲೌಸ್.
ನಮ್ಮ ಮಕ್ಳ ಮೇಲೆ ನಮ್ಮ ಮೇಲೆ ನೀವು ಇಟ್ಟಂತ ಪ್ರೀತಿ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ madam. Thank you so much ರೀ ಮೇಡಮ್ಮ. ಶೈನಿಂಗ್ ಐತ್ರಿ ಸಾರಿನ. ವಾವ್, ನೋಡರಿಪ್ಪ, ಇದೆ ಈ ಥರ ಐತಿ ನೋಡಿ ಬಿಚ್ಚಲ
ಹ್ಞೂ, ಇಷ್ಟ ಬಿಚ್ಚ ಸಾಕು.
ಹಿಂಗೈತಿ ನೋಡ್ರಿ. ಸ್ಮಾಲ್ ಬಾರ್ಡರ್ ಬಂದೈತಿ ಇದಕ್ಕೆ, ಟಿಕ್ಳಿದು
ಎಲ್ಲಾರು ಇಂಥದ ಕೇಳ್ತಾರ ಈಗ.
ಇದೈತಿ. ಇದು ಏನದ, ಇವು ಕನ್ನಡಿ ಅದ ನೋಡಿ, ಸಣ್ಣ ಸಣ್ಣ.
ಕನ್ನಡಿ ಅದಾವ ಏನದಕ್ಕೆ?
ಸಣ್ಣ ಸಣ್ಣ ಕನ್ನಡಿ ಬಂದವು ನೋಡ್ರಿ. ವಾವ್, ಸೂಪರ್ ಐತಿ ಸಾರಿ. ಇದು ಏನೈತೇನ?
ಮತ್ತು ಸಾರಿ
ಒಡ್ನಿ ಅನ್ನ ಸಾರಿ ಮ್ಯಾಗಿದ.
ಬಿಚ್ಚಾರ ಬಿಚ್ಚ ನೋಡೋಣ.
ಬಿಡ್ತೀನಿ ತಡಿ, ಏನೈತೆ ಅಂತಂದು.
ಬ್ಲೌಸ್ ಇರ್ಬೇಕದು.
ಬ್ಲೌಸ್ ಜಾಕೆಟ್ ಎಂತ ಐತಲ್ಲ ಇದು. ವಾವ್, ಅರಿಪ.
ಹ್ಞೂ, ಮಸ್ತ್ ಐತಲ್ಲ.
ಇಲ್ಲ ನೋಡ್ರಿಪ್ಪ, ಸೂಪರ್ ಐತಿ. ಇಲ್ಲ ನೋಡ್ರಿ.
ಮಸ್ತ್ ಐತಿ.
ಹಾಂ, ಚೆನ್ನಾಗೈತಲ್ಲ ನೋಡುವ.
ಹ್ಞೂ. I back side design ಐತಿ.
ಈ ಥರ ಡಿಸೈನ್ ಐತಿ ನಮ್ಮ ಬ್ಯಾಕ್ ಸೈಡ್.
ಹೊಲ್ದಿದ್ದ ಬಂದೈತಿ, ಏನು ಹೊಲ್ಕೊಳ್ಳೋ ಜರೂರತ ಇಲ್ಲ.
ನೋಡ್ಬೇಕದು ಊಟ ಬಂದು.
ಹ್ಞೂ.
ಇವು ಇವು ನೋಡಿ.
ಅಯ್ಯ, ಕುಬ್ಬಿನ ಬಂದಾವಲ್ಲ.
ಕುಬ್ಬೇನ ಒಂದು ನೋಡಿ. ವಾವ್, thank you ರೀ ಮೇಡಮ್, thank you so much ರೀ. ಭಾಳ ಅಂದ್ರೆ ಭಾಳ ಇಷ್ಟ ಆತ್ರಿ ನಮ್ಗೆ. ಇಷ್ಟ ಆಗುತ್ತೋ ಇಲ್ಲೋ, ಸಣ್ಣ ಗಿಫ್ಟ್ ಅಂತ ಹೇಳಿದ್ರಿ. ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಖುಷಿ ಕೊಡುವಂಥ ಗಿಫ್ಟ್ ಐತ್ರಿ. ಸಣ್ಣದಲ್ರಿ ಇದು, ನಿಮ್ಮ ಮನಸ್ಸು ದೊಡ್ಡದೈತಲ್ರಿ, ಅದು ನನಗೆ ಖುಷಿ ಆತು ಮೇಡಮ್ಮ. ಸೂಪರ್ ಐತ್ರಿ. ನಮ್ಮ ಆರಿಫಾಗೂ ಮನ್ಸಿಗೆ ಬಂತು, ನನಗೂ ಮನ್ಸಿಗೆ ಬಂತ್ರಿ. ಭಾಳ ಇಷ್ಟ ಆಯ್ತ್ರಿ. ನೀವು ಹೇಳಿದ್ರಿ ಆರಿಫಾಗ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಕಡೆಗೆ ನೀವಾದ್ರೂ ಉಟ್ಕೊಳ್ರಿ, ಯಾಕಂದ್ರೆ ನಾನು ಇಷ್ಟಪಟ್ಟು ಅದನ್ನ ಕಳ್ಸೀನಿ ಅಂತ ಹೇಳಿದ್ರಿ. ನಾವಂತೂ ಸೀರೆಗೆ ಅಂದ್ರೆ ಸೀರೆ ಪ್ರಿಯರ್ರಿ ನಾವು, ನಿಮ್ಗೆ ಗೊತ್ತೈತ್ರಿ.
ಇಷ್ಟ ಆಗೈತ್ರಿ. ಹ್ಞೂ.
ನಾವು ಉಟ್ಕೊಂತೀವಿ ಮೇಡಮ್ಮ, ನಿಮ್ಗೆ ಉಟ್ಕೊಂಡು ತೋರಿಸ್ತೀವ್ರಿ. ಸಂತೋಷ ಆತ್ರಿ ಮೇಡಮ್ಮ ನಮಗ್ರಿ ಗಿಫ್ಟ್ ಕಟ್ ಕಳ್ಸಿದ್ದಕ್ರಿ ನೀವು. ನೋಡ್ರಿ, ಭಾಳ ಅಂದ್ರೆ ಭಾಳ ಸೂಪರ್ ಐತ್ರಿ. ಎಷ್ಟು ಚಂದ ಐತಿ ನೋಡ್ರಿ. ಅದೇ ಉದ್ದನ್ ತೋಳಿಂದ ಉಟ್ಕರಿ ಅಂತ ಕಟ್ ಕಳ್ಸ್ಯಾರ, ಉದ್ದನ್ ತೋಳಿಂದ ನೋಡಿ.
ಹ್ಞೂ.
ಹಾಂ, ಅದೇ ಚಂದ ಐತಲ್ಲ,
ಚಂದ ಐತಿ.
ಮಸ್ತ್. ಬೆಂಗಳೂರಿಂದ ಮೇಡಮ್ ಅವ್ರು ಕಳ್ಸ್ಯಾರ ನೋಡಮ್ಮ ಅದನ್ನು.
ಹೌದಾ?
ಹಾಂ,
ಮಸ್ತ್ ಐತಿ ಬಿಡುವ.
ಭಾಳ ಇಷ್ಟ ಅನ್ನಿಸ್ತ್ರಿ ನನಗದು, ಹಾಗಾಗಿ ಕಳಿಸಿ ನಾನು.
ಹಾಂ ಹಾಂ,
ಉಟ್ಕರಿ ಅದನ್ನು, ಉಟ್ಕೊಂಡು ವಿಡಿಯೋದೊಳಗೆ ಕಳಿಸ್ರಿ, ನನಗೆ ಖುಷಿ ಆಕೈತಿ ಅಂಥೇಳಂದು ಹೇಳ್ಯಾರಮ್ಮ ಅವ್ರು.
ಸೀರೆನಿದು?
ಹ್ಞೂ, ಅದು ಸೀರೆ ಮತ್ತು ಅದು ರೆಡಿಮೇಡ್ ಬ್ಲೌಸ ರೀ ಅದು.
ಹ್ಞೂ ಹ್ಞೂ, ಚಂದ ಐತಲ್ಲವ, ಮಸ್ತ್ ಐತೆ ಅರಿವಿ, ಶೈನಿಂಗ್ ಐತೆ ಅರಿವಿ.
ಶೈನಿಂಗ್ ಐತ್ರಿ ಅರಿಬಿ. ಬಿಚ್ಚೇ ಬಿಟ್ರೆ ಬಿಚ್ಚಿ ಬಿಡಮ್ಮ, ನಾ ಬಿಚ್ಚಕೈತೆ ಆಗಲ್ಯಾಗ ಅರಿಪ ಬ್ಯಾಡ ಬಿಡು ಅಂತಂದ್ಲು. ಉಲ್ಟ ಐತ್ರಿ ಅದನ್ನ ಹಿಡ್ದದ್ದು.
ಗಾಯದಾಗ ಬಾರ
ಇಲ್ಲೇ ಅದಾನ್ರಿ, ಒಳಗೆ ಅದಾನನ್ರಿ.
ಎಲ್ಲಿದ
ಇಲ್ಲನ್ರಿ ಒಳಗೆ.
ಏನೈತಲ್ಲ,
ಆಸಿಪ ಹಬ್ಬ ಬುಲಾರನೇ.
ಚಂದ ಐತಲ್ವೇ?
ಚಾಕ್ಲೇಟ್ ಇರಿ, ಫುಲ್ ಪ್ಲೇನ್ ಸಾರಿ.
ಹ್ಞೂ, ಕಡೆನು
ಪೂರ ಕೆಳಗೆ ಮ್ಯಾಗ ಕುಡಿ ಐತೇನ್ರಿ ದಡಿ ಏನು ಕೆಳಗಷ್ಟ ಐತೆ?
ಹ್ಞೂ ಹಾಂ, ಇಲ್ಲ, ತೆಳಗ ಮ್ಯಾಗ ಕಡೆ ಕನ್ನಡಿ ಐತೆ ನಾವು.
ಕನ್ನಡಿ ಐತ್ರಿ ನೋಡಿ, ಕನ್ನಡಿ ರೀ. ಕೆಳಗಷ್ಟವ ಐತಮ್ಮ, ಕೆಳಗಷ್ಟ ಐತ್ರಿ, ಮ್ಯಾಲಿಲ್ಲ.
ಹ್ಞೂ ಹ್ಞೂ,
ಹಾಂ ಹಾಂ, ಅದ ಕೆಳಗ್ರಿ, ನೀವು ಹಿಡ್ದದ್ದ ಕೆಳಗ್ರಿ.
ಇಲ್ಲನ ಇದು ತೆಳಗನ ಇದು? ಹ್ಞೂ, ಚಂದ ಐತೆ ನೋಡಿ.
ಸೀರೆ.
ಓ ರೀ.
ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ನಾನು ಇದು ಮಾಡತ್ತೇನೆ ರೀ ಅವಲಕ್ಕಿ. ಹಾಗಾಗಿ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಇದು ಹಾಕೇನಿ ರೀ ಶೇಂಗಾ, ಅಂದ್ರೆ ಟೇಸ್ಟ್ ಬರ್ತೈತೆ ಅಂತ ಹೇಳಿ. ಅಡುಗೆದೆಲ್ಲ ಮಾಡಿ ಗ್ಯಾಸ್ ಕಟ್ಟೆ ಒರೆಸಿ ಇಟ್ಬಿಡೋಣ ರೀ.
ಇಲ್ಲಿ ನೋಡ್ರಿ, ಆರಿಪ ಅವಲಕ್ಕಿ ರೆಡಿ ಮಾಡಿದ್ಲು. ಉಣ್ಬಾಮ್ಮ ಉಣ್ಬಾಮ್ಮ ಅಂತಂದು ಅಮ್ಮ ಕೇಳಿದೆ, ಅಮ್ಮ ಒಲ್ಲೆ ಅಂದ್ರಿ. ಈಗ ಅವ್ರು ಈಗ ಚಹಾ ಕುಡಿದ್ರಲ್ರಿ, ಒಲ್ಲೆ ಅಂತ ಹೇಳಿದ್ರು.
ಬಾಕ್ಸ್ ರೆಡಿ ಕರೀತೀವಿ.
ಹ್ಞೂ, ಓ ಚೆನ್ನಾಗಿ ಐಚೋಳ ಮತ್ತೆ ಬಿದ್ದಿ.
ಬೆಳಗ್ಗೆ ಬಂದು ಇಲ್ಲಿ ಮಕ್ಕೊಂಡೈತಿ.
ಹ್ಞೂ, ನಾನು ಅಂದೆ ನೋಡಿ, ನಿನ್ನ ಹೇಳಿದ ನಾನು ಇವತ್ತು ಆಕೈತೆ ನಾಳೆ ಆಕೈತೆ ಡೆಲಿವರಿ ಆಕೈತೆ ಅದಕ್ಕೆ ಅಂತಂದು.
ನನ್
ಪಾಪ ಅದು ಸುಂದ ಸುಂದ ಮಕ್ಕಳದೊಳಗೆ ನಾನು ಹೊಡಿಮೆ ಅಂತಿತ್ತದು ಪಾಪ.
ಹೌದು. ಹೌದಾ?
ಹ್ಞೂ, ನಿಂಗೆ ಹೇಳಿದೆ ನಾನು ಕೌದಿ ಒಳಗೆ ತೊಗೊಬಡ್ಲಿ ಅದು ಇವತ್ತು ಅಂತ ಹೇಳಿದ್ನಿಲ್ಲ.
ನಿನ್ನೆ ತಗೊಂಡಿದ್ದೆ, ಆದ್ರೂ ನಾನು ನೀನು ಹೇಳಿದ ನೋಡ ನೆನಪಾತ, ಮತ್ತೆ ಹೊರಗೆ ಹಾಕಿದ್ದೆ.
ನಾ ಹೇಳಿದ್ದೆ ಈಕಿಗ್ರಿ. ಹ್ಞೂ.
ಬೆಳಗ್ಗೆ ಬಂತ ನನ್ನ ಕಡೆ ಕೌಂದಿ ಇದ್ರೊಳಗ ಮಕ್ಕೊಂಡೆ. ಇದು ಕೌಂದಿ ಮ್ಯಾವ್ ಮ್ಯಾವ್ ಮಾಡಾತ, ಹಿಂಗೆ ತಗೊಂಡೆ ಮಕ್ಕೊಂಡ್ಬಿಡ್ತ ನನ್ನ ಮ್ಯಾಗ ಹಿಂಗ ಇಲ್ಲ ಕೌಂದಿ ಮ್ಯಾಗ ಬಂದು ಮಕ್ಕೊಂದಿಕೊಳ್ಳ ಹೊಟ್ಟೆ ಹಿಡಿದು ನೋಡಿದ್ದೆ, ಇನ್ನಾಗಿಲ್ ಬಿಡು ಡೆಲಿವರಿ ಅಂದೆ.
ಹ್ಞೂ,
ಆಗ ಹಿಂಗೆ ನಿದ್ದೆ ಹತ್ತತ್ ನೋಡಿ, ಸ್ವಲ್ಪ ಹೋಗಿ ಬಾಕ್ಸ್ನಾಗ ಕುಂತ ಬಿಡ್ತದ.
ನಾನು ಬಂದಿಲ್ಲ ಅಲ್ಲ, ಚೂ ಚೂ ಆಗ ಅದ ಇನ್ನೂ ಬಂದಿಲ್ಲ, ಅದ ಡೆಲಿವರಿ ಆಗೈತೆ ಅದಕ್ಕೆ ಪಾಪ, ಅದ ಚೂ ಚೂ ಅನ್ನಕತ್ತ.
ಅದ ಡೆಲಿವರಿ ಪಾಪ ನಿನ್ನೆ ಸುಂದಕ್ಕಿತ್ತದ.
ಎರಡು ಹಾಕ್ಯಾವಲ್ಲ ಮರಿ, ಎರಡು ಹಾಕೈತಿ.
ಎರಡು.
ಹ್ಞೂ, ಚಲೋ ಆಯ್ತು ಬಿಡು ಇವ ಪಾಪ. ಹೆಣ್ಣಿನ ಜೀವನದಿರತಿ ಹೆಂಗೆ ತಡಪಡಿ ತಿನ್ನಕತ್ತಿತ್ತ ಇವ ನಿನ್ನೆ. ನನಗದ ಹೇಳಿದ್ದೆ ನೋಡ, ತಮ್ಮನಿಗೆ ಹೇಳಿ ನಿನ್ನೆ, ನಾಳೆ ಬರ್ದ ನೋಡ್ಲೆ ಮರಿ ಅಂತ ಹೇಳ್ಕಸಿದ್ದೆ ನೋಡ.
ಹ್ಮ್, ಹೌದಾ?
ಹಾಂ, ನಿನಗೂ ಹೇಳಿದ್ದೆ ಕೌದಿ ಒಳಗೆ ತೊಗೊಬಾರ್ದನ್ನ ಇವತ್ತು ಅಂತಂದು.
ಅವ್ರು ಹೇಳಿದ್ರ ಒಂದು ಬೆಳ್ಳಗು ಒಂದು ವೈಟ್ ಐತಿ, ಒಂದು ಕರ್ರಗೈತ್ಯಾ, ಒಂದು ಬೆಳ್ಳಗು ಒಂದು ವೈಟ್ ಐತಿ.
ಕರ್ರಾಗೈತಿ ಅಂದ. ಹ್ಞೂ, ಒಂದು ಬೆಳ್ಳಗೈತಿ.
ನೋಡು ಬೈಲಿ ಬಾಯಿಲಿ ಕಾಲತೈತಿ. ಹೂವ ಅವ್ರ ಕಾಲ್ ನೋಡಲ್ಲ ಇದು, ಅದ ನೋಡಲಿ.
ಹ್ಞೂ,
ಹಾ, ನಾ ಇಲ್ಲ ನಾ ಇಲ್ಲ ನಾ ಇಲ್ಲ, ಶೋ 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 ನೋಡಿಲ್ಲಿ ಕಾಣತವ.
ಹಾಂ, ಓ ಹ್ಞೂ ಹ್ಞೂ ಐ
ಇದು ಚೋಟಿ, ಅದು ಕ್ಯೂಟಿ.
ಹ್ಞೂ, ಎಷ್ಟು ಎರಡು? ಹ್ಞೂ,
ಎರಡದಾವ. ಹಾ, ಹೋತ್ ಹೋತ್ ಹೊಟ್ಟೆ ಹೋಗೈತಿ.
ಎರಡು ಮರಿ ಹಾಕೈತಿ ನೋಡ್ರಿಪ್ಪ ನಮ್ಮ ಇನ್ನು.
ಓ ಅಮ್ಮ, ಕೊಕ್ಕರ್ತಿ. ಹಾ, ಕ್ಯೂವ ಯಾವ
ಹ್ಞೂ ಹ್ಞೂ
ಮುಟ್ಲೆ ಹಗರ್ಕ ಇವ ಕುಡಿತೈತಿ ನೀವು ನನ್ನ ಕಡೆಂಗಿಲ್ಲಲ್ಲ.
ಹ್ಞೂ
ಪಗಡಿಗ ಲಡ್ತೀನಿ. ಅಯ್ಯೋ ಕ್ಯೂಟ್ ಐತಿ ಇವ, ದೊಡ್ಡ ತಡಿ. ಹಗರ್ಕ ಕಂಡ್ವಾ.
ಹ್ಞೂ. ಮುನ್ನ ವಿಡಿಯೋ ಮಸ್ತ್ ಆಯ್ತದ. ಸ್ಯಾಟರ್ಡೆ ಹಾಕಿದ್ ನೋಡಿ ಇವತ್ತು,
ಕಳಿಸ್ಕೊಡ್ರ, ಕರ್ಕೊಂಡ್ ಹೋಗ್ರಿ ಈಗ ಒಂದೆರಡು ಕೊಟ್ಟು.
ಚಂದ ಬಂದೈತಿ. ಕಾಲೇಜ ಲೇಟ್ ಆಗೈತೆ ನಿಮ್ದು, ಸುಲ್ತಾನ್ ಜಲ್ದಿ ಐತಿ.
ಆ.
ಇಲ್ಲಿ ನೋಡ್ರಿ, ಮಿರ್ಚಿ ಮಾಡ್ಬೇಕಂತಂದು ಜವಾರಿಕಾಯಿ ತೊಗೊಂಡಿದ್ರಿ, ಮೆಣಸಿನ್ಕಾಯಿ ರೀ. ಇವೇನು ಭಾಳ ಖಾರ ಇರಂಗಿಲ್ಲ, ಹಂಗಾಗಿ ಬೀಜ ಏನು ನಮಗೇನು ತೊಂದರೆ ಕೊಡಲ್ಲ ಇವು. ಹಂಗೆ ಇರಲಿ, ಹೆಂಗೆ ಅದಾವದು. ಜೀರಿಗೆ ಪುಡಿ ಮತ್ತು ಉಪ್ಪು ರೀ. ಸ್ವಲ್ಪ ಉಪ್ಪು ತುಂಬಿ ನಾವು ಹಿಟ್ಟಿನೊಳಗೆ ಎದ್ದಿ ಮಾಡಿದ್ವಿ ಅಂತ ಹೇಳಿದ್ರೆ ಮಿರ್ಚಿನ ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ, ಸೂಪರ್ ಹಿಟ್ ಆಕ್ಕವ್ರಿ ಇವು. ಅದಕ್ಕೆ ಇವನ್ನೆಲ್ಲ ಹಿಂಗೆ ಮಾಡಿ ಇಟ್ಕೊಂಡೀನಿ ರೀ. ಅದೇ ರೀ, ಎಲ್ಲವನು ಸಾಕಿಷ್ಟ.
ಹ್ಞೂ, ಎಂಥ ದೊಡ್ಡದು ಆದವಲ್ಲ ಮಮ್ಮಿ,
ಹ್ಞೂ,
ಚಲೋ ಆದವಲ್ಲ.
ಮಸ್ತ್ ಅದಾವಿಲ್ಲ.
ಇವು ನೋಡಿಲ್ಲ.
ಚೌಳಿಕಾಯಿ ಬೆಂಡೆಕಾಯಿ ಅವನು.
ಚೌಳಿಕಾಯಿ.
ಅದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ತೀನಿ.
ಗಣ್ಣಾಗೈತದ,
ಹ್ಞೂ
ಢಾಗ್ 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 ಶೂಟ್ ಮಾಡ ನೋಡ್ರಿಲ್ಲೇ. ಇವು ದೊಡ್ಡದು ಅದು ನೋಡಿ ಇವು.
ಹ್ಞೂ, ಇದು ಸ್ವಲ್ಪ ದೊಡ್ಡ ಮಾಡಿದೆ ಮತ್ತು.
ಹಾಂ, ಹಿಟ್ಟು ಅಳಕಿರ್ಬಾರ್ದು ಮಮ್ಮಿ.
ಹ್ಞೂ, ಸ್ವಲ್ಪ ಗಟ್ಟಿ ಇತ್ತಂದ್ರೆ ಇದು ಹಾಕ ಮಿರ್ಚಿ ಮಾಡಕ್ಕೆ.
ಹಾಂ,
ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ವಿ ಅಂತ ಹೇಳಿದ್ರೆ ಕ್ರಿಸ್ಪಿ ಹಾಕೋಮ.
ಕ್ರಿಸ್ಪಿ ಆಕಾವ.
ಸ್ವಲ್ಪ ಒಂದು ಟೀ ಸ್ಪೂನ್ ಅಷ್ಟೇ ಅಕ್ಕಿ ಹಿಟ್ಟು ಹಾಕೋಬೇಕು.
ಹಾಂ,
ಹ್ಞೂ, ಅದ್ರೊಳಗೆ ಅಂದಂತ ಅಕ್ಕಿ ಹಿಟ್ಟು ಐತೆ ಐತಿ, ಸ್ವಲ್ಪ ಹಾಕ್ಬಿಡ್ತೀವಿ ನಾವು.
ಹೌದು.
ಇವು ಜವಾರಿಕಾಯಿ ಇದ್ವಲ್ಲ, ಅದಕ್ಕೆ ಮಾಡ್ಬೇಕಂತ ಅನಿಸ್ತ್ರಿಪ್ಪ ನನಗೆ, ಹಾಕಿದೆ. ಅವು ಭಾಳ ಮಾಡಲಿಲ್ಲ ನೋಡ್ರಿ. ಇವು ಒಂದು ಐದು, ಒಂದು ಮೂರು ಎಂಟು ಆಗ್ಯಾವ, ಸಾಕು ಒಂದೊಂದು ತಿಂದ್ರೆ.
ಹ್ಞೂ, ಗರಂ ಗರಂ ಮಿರ್ಚಿ ರೆಡಿ ಅದು ನೋಡ್ರಿ, ಮಸ್ತ್ ಅದು.
ಹ್ಞೂ, ಮಸ್ತ್ ಮಿರ್ಚಿ ರೆಡಿ ಅದನ್ನ ಒಂದೊಂದು ತಿಂದ್ಬಿಟ್ರೆ ಸಾಕು.
ಹೊರ ತುಂಬಕೈತಿ.
ಅನ್ನದಾಗಾರ ತೊಗೊಂಡು ತಿನ್ರಿ, ರೊಟ್ಟೆಗಾರ ತಿನ್ರಿ, ಹಂಗಾರ ತಿನ್ರಿ, ಹೌದಿಲ್ಲ?
ಹ್ಞೂ.
ನಾನೀಗ ಬಿಸಿ ಬಿಸಿ ರೊಟ್ಟಿ ಮಾಡಿದೆ ರೀ. ರೊಟ್ಟಿ ಮಾಡಿದೆ, ಆ ರೊಟ್ಟಿ ಒಳಗೆ ತಿನ್ನಕ್ಕೆ ಇವು ಮಿರ್ಚಿ ಮಾಡೀನಿ ರೀ. ನೋಡಿರಿ, ಮೆತ್ತ ರೊಟ್ಟಿ ಹಿಂಗಿರ್ಬೇಕು ರೀ ಅಮ್ಮರ ರೊಟ್ಟಿ ರೀ, ಈ ಥರ ಮೆತ್ತನು. ನಮ್ಮ ಆರಿಫನ ಮೊದಲು ಕಡಕ್ ಹಾಕಿದ್ವಿ, ಈಗಿಲ್ರಿ, ಈಗ ಚಲೋ ಹಾಕಿವ್. ಆರಿಫ, ನೀರು ತುಂಬ ಅಮ್ಮ. ಇದು ಜಿಂಗಿ ಪಲ್ಯ ರೀ. ಇದು ಬಾಂಗ್ಡದ ಪಲ್ಯನ ಸಾರು ಮಾಡಂದ್ರಂತ್ರಿ. ಆರಿಫ ಮಾಡಿಲ್ಲ, ಯಾಕೆ ಮಾಡಿಲ್ಲವ ಆರಿಫ? ಬರ್ತಾ ಅಂತಳ್ರಿ.
ಯಾವ?
ಬಾಂಗ್ಲಾದ ಸಾರು ಫ್ರೈ ಮಾಡಂದ್ರಂದ್ರ ಅಮ್ಮ ಮಾಡಿಲ್ಲ ಅಲ್ಲಿ ನೀನು.
ರಾತ್ರಿ ಮಾಡ್ತೇನೆ ಜಿಂಗೆದೆಲ್ಲ.
ಹೌದನ?
ಹ್ಞೂ.
ಹ್ಞೂ, ನಮ್ಮಮ್ಮ ಮೀನು ಅಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ. ಅವ್ರಿಗೆ ಬೇಕು ರೀ ಮೀನು ರೀ. ನಮ್ಮಮ್ಮ ಮೀನು ಅಂತ ಹೇಳಿದ್ರೆ ಭಾಳ ಜೀವ್ರಿ ಅವರು. ಈಗ ಮಿರ್ಚಿ ಹಚ್ಚನ್ರಿ, ಮಿರ್ಚಿ ರೀ. ರೊಟ್ಟಿ ಒಳಗೆ ಭಾಳ ಟೇಸ್ಟ್ ಆಗ್ತಾವ್ರಿ ಮಿರ್ಚಿ ರೀ. ಉಣ್ತಾರ ಎಲ್ಲ ಗೊತ್ತಿಲ್ಲ, ನೋಡೋಣ, ಹಚ್ತೀನಿ ನಾನು ಹಚ್ಚೋಣ. ಏನು ಮಾಡಿಮ್ಮ ಪಲ್ಯ ಮತ್ತೆ?
ಏನಾಯ್ತು ನೋಡಿ, ಮೆಂತಿ.
ಮೆಂತ್ಯ ಪಲ್ಯ ಮಾಡ್ಯಾನ?
ಹ್ಞೂ.
ಆಕೆಲ್ಲ ಅಡುಗೆ ಮಾಡ್ಯಾಳ್ರಿ, ಹಂಗಾಗಿ ಅವು ಬಾಂಗ್ಡಾ ತಗೊಂಡಿಲ್ರಿ ಈಕಿ, ಬೇಡ ಅಂತ ಹೇಳಿ ಬಿಟ್ಟಾಳ್ರಿ.
ಮೆಂತ್ಯ ಪಲ್ಯ ಮಾಡ್ಯಾಳ, ಮತ್ತು ಅವಲಕ್ಕಿ ಅದಾವ ಇನ್ನು, ಬೇಳೆ ಸಾರು ಐತಿ ಇನ್ನು, ಮತ್ತು ಇನ್ನೂ ಏನು ಮಾಡ್ಬೇಕು? ಹಾಗಾಗಿ ಕೆಟ್ಟ ಹೋಕೈತಿ ಅಂತಂದು ಅಕ್ಕಿ ಬ್ಯಾಡ ಅಂತ ಹೇಳ್ರಿ. ಬಾಂಗ್ಡ ಸಂಜೆ ಮುಂದೆ ಮಾಡಿದ್ರೆ ಮತ್ತೆ ಊಟ ಮಾಡ್ತಾರೆ ಸಂಜೆ ಮುಂದೆ. ತೊಗೊಂಬ ಕೊಡು.
ಕೊಡ್ರಿ, ಮೆಸೇಜ್ ಕಳ್ಸತ್ತಾರ, ಮೆಸೇಜ್ ಕಳ್ಸ.
ಉಪ್ಪಿನಕಾಯಿನ ಹಚ್ಚಿ ನೋಡು. ಹಾಂ, ಕೊಟ್ಟು ಬರಲೇ ನಾನು? ರೊಟ್ಟಿ ಒಳಗೆ ರುಚಿ ಆತಾವ ಮಾವು. ರೊಟ್ಟಿ ಒಳಗೆ ಭಾಳ ಟೇಸ್ಟ್ ಆಗ್ತಾವೆ ಮಿರ್ಚಿ. ಬರ್ರಿ ನಮ್ಮನೆ ಊಟಕ್ಕೆಲ್ಲರೂ. ಸ್ಪೆಷಲ್ ಸ್ಪೆಷಲ್ ಐತ್ರಿ ಇವತ್ತು. ರಾತ್ರಿ ಬರ್ರಿ, ರಾತ್ರಿಗೆ ಬಾಂಗ್ಡಾ ಸಾರು, ಬಾಂಗ್ಡಾದ ಫ್ರೈ ಎಲ್ಲ ಮಾಡ್ತಾಳ್ರಿ ಅರಿ ಬರ್ರಿ. ಬಾಂಗ್ಡಾದ ಫ್ರೈ ಮಸ್ತ್ ಮಾಡ್ತಾಳ್ರಿ ಫ್ರೈ ಸಾರು.
ಅಯ್ಯಬ್ಬ, ಹೆಂಗ?
ಇಲ್ಲಿ ತೆಗ್ದರು ಟೈಮ್ ಅಲ್ಲಿ 4:30 ಆತು. ನಾ ಮಕ್ಕೊಂಡಿನಿ, ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ರೀಪ.
ಹೌದಾ?
ಹ್ಞೂ, ಅಲ್ಲೆಲ್ಲ ಮೀನು ಸಾಮಾನು ತೆಗ್ದ್ಬಿಟ್ಟಾರಿ ಇವ್ರು. ಕಟ್ಟಿದ್ದೇನೆ ಈಗ ಅದನ್ನು.
ಹಾಂ, ಬಂತು, ಮತ್ತೆಲ್ಲ ಹೊಂಟ್ರ ಅವ್ರು.
ಆಟೋ ಬಂತ? ಹ್ಞೂ, ಈಗ ನಾವು ಕೊರಿಯರ್ ಆಫೀಸ್ಗೆ ಹೋಗ್ಬೇಕು. ಹೋಗ್ಬರ್ನಾ?
ಹಾಂ.
ಬಾಗಮ್ಮ ಸೀರೆ ಬ್ಯಾಗ್ನೊಳಗೆ ಇಟ್ಕೊ.
ಆಯ್ತಡಿವ, ಇನ್ನೊಂದು ಇಬ್ಬರು ಹಾಕೋತಿದೆ ಇಲ್ಲ. ಮೆಸೇಜ್ ಹಾಕ್ತೀನಿ ಅವ್ರಿಗೆ.
ಹೌದನ? ಹ್ಞೂ, ಹಾಕು. ನಮ್ಮ ಮನೆಯವ್ರು ಬೆಕ್ಕಿಗೆ ಒಂದು 4 ಪ್ಯಾಕೆಟ್ ಹಾಲು ಬೇರೆ ತೊಗೊಂಬಂದಾರಿ.
ಅಪ್ಪ ನಿಜಕ್ಕೆ ಹೆಂಚು ನೋಕೋತಾವು.
ಏನು ಕಡಿಗೆ ಬರಲ್ತ್ರಿ ಬೆಕ್ಕು ಇವತ್ತದ?
ಏ ದೂದ್ ಪಿಟಾಕಣೆ.
ಹ್ಞೂ, ಅಲ್ಲಿ ನೋಡ್ರಿಪ್ಪ. ಅಯ್ಯಯ್ಯೋ, ಅಲ್ಲಿ ನೋಡ್ರಿ ಎಟ್ಟಿಟ್ಟದ ಹೋಗ್ ಮಿನ್ನು.
ಓ, ಏನಾರ ತಪ್ಪಿಂಚಿಲ್ಲ.
ಹ್ಞೂ, ಅಲ್ಲಿ ನೋಡಾರಿಪ್ಪ, ಎಟ್ಟಿಟ್ಟದ ನೋಡವು.
ಹಾಂ, ಪಾಪ.
3 ಬೆಕ್ಕ.
ಅದು ಚಂದ ಐತಿ ಇನ್ನೊಂದು.
ನಮ್ದ ಸಣ್ಣ ಬೇಕ್ರಿ, ಮತ್ತು ಅದಕ್ಕೆ ಸಣ್ಣ ಸಣ್ಣ ಪಾಪುಗಳು ಬಂದವ್ರಿ.
ಅಬ್ಬ, ಅವು ನಿಚ್ಚ ಕರ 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 ಠೇರ್ ಬಾಸು ಠೇರ್ ಬಾ ನಕೋ ಸ್ವಲ್ಪ.
ಪಪ್ಪುಗ್ದ ಅದಿ ಫೋನ್ ಹಚ್ಚಾರಿಪ್ಪ, ಕೊಬ್ಬರಿ ಖಾರ ತೊಂಬ ಜಲ್ದಿನ ಅಂತಂದು.
ಹಲೋ.
ನಾವು ಇದು ಕೊರಿಯರ್ ಆಫೀಸ್ಗೆ ಹೋಗಕತ್ವಿ. ಇಲ್ಲಿ ನೋಡ್ರಿ, ಇವತ್ತ ಅಲ್ಲೇ ಮಂಡುವ ಗಿಂಡು ಎಲ್ಲ ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಶಾಮಿನ ಅದೆಲ್ಲ. ಯಾರಿಪ್ಪ ಇಲ್ಲಿ ನೋಡಿಲಿ, ಅಲ್ಲಿ ನೋಡು ಇದ್ರಿಗೆ ಎಷ್ಟು ಚಂದ, ಎಷ್ಟು ಚಂದ ಐನ ಮಾಡ್ಯಾರ ನೋಡಲ್ಲ.
ಆ ಕಡೆ ಛತ್ರಪತಿ ಶಿವಾಜಿ.
ಹೌದನ? ಹಾಂ ಹಾಂ. ಕೊರಿಯರ್ ಆಫೀಸ್ಗೆ ಹೋಗಿ ಬಂದ್ರಿ. ಹೋಗಿ ಬರೋ ಮಟ್ಟ ಅಂದ್ರೆ ಲೇಟ್ ಆಗ್ಬಿಡೈತ್ರಿ. ಬಂದು ಕಸದೆಲ್ಲ ಹೊಡೆದು ಸ್ವಲ್ಪ ಫ್ರೆಶ್ ಆಗಿ ಅಮ್ಮಿ ಕಡೆ ಚಾ ಕಿಟ್ಟೀನಿ ರೀ. ಹುಡುಗರಿಗೆಲ್ಲ ನಮ್ಮ ಮಾರಿಪ್ಪ ಓದ್ಸಾಕತ್ತಾಳ. ನಮ್ಮ ಆಸಿಪ ಬೆಳಗ್ಗೆದ್ದ ಬಂದಿಲ್ರಿ, ಬೇದಾಡಿದ್ದೆ. ಅದು ಓದ್ಕೊರಪ್ಪ ಮಾಡಪ್ಪ ಅಂತಂದ್ರೆ ಅಂದ್ರೆ ಅವ್ರ ಅಪ್ಪನ ಕಡೆ ಕೆಲ್ಸಕ್ಕೆ ಹೋಗ್ತಾನ್ರಿ ಅವ್ನು. ಅವರು ಹೇಳಿಲ್ಲ ನನಗೆ ಕೆಲ್ಸಕ್ಕೆ ಬಂದಾರ ಅಂತ ಅಂದು. ನೋಡ್ರಿ, ಬರೇ ಹುಡುಗರ ಜೋಡಿ ಮತ್ತೆ ಜಗಳ ಮಾಡಕತ್ತಾನ. ಯಾರಿಪ್ಪ ಹೇಳಿ ಹೋಗಕ್ಕೆ ಬರತ್ತಿಲ್ಲ, ಮಾಡಕ್ಕೆ ಬರತ್ತಿಲ್ಲ ಅನ್ನೋದು ಆಕಿ ಜೋಡಿ ಜಗಳ ತಗೊಂಡ್ರಿ. ಹೆಣ್ಣು ಹುಡುಗರ ಅದ ಸಣ್ಣ ಮನ್ಯಾಗ ಕುಂದಿರ್ತಾವ ಅಂತ ಅನ್ನಕ್ ಬರತ್ರಿಪ್ಪ. ಇವು ಗಂಡು ಹುಡುಗರು ಅಂತ ಇವು ಅನ್ನಂಕರ ಚಿಟ್ಟನಾಗ ನೋಡ್ರಿಪ್ಪ. ಇದು ಒಂದು ಇದಕ್ಕೆ ತಲಿ. ಏನಾತು ಮಾರಿಪ್ಪ, ಏನಾತ? ಕೆಲ್ಸಕ್ಕೆ ಹೋಗಿದ್ದೆ ಆಸಿಪ? ಹೇಳಾರ್ದನ ಹೋಗ್ಬಿಟ್ಟಿದಿ. ಅವು ಬಾಂಡೆ ಒಂದು ತಿಕ್ಕೆ ಬರೋ, ನಾ ಚಾ ಕೊಟ್ಟು ಬರ್ತೀನಿ ಹೋಗಿ ಅಮ್ಮಗ. ಅವ
ಆಮೇಲೆ.
ಹಾಯನ ನಮ್ಮ ಅಮ್ಮ ಬಂದ ನೋಡ್ರಿ ಅಮ್ಮು. ಅಮ್ಮಿ ಏನು ಮಾಡತ್ತಿದ್ದ? ಹಾಂ, ಕಪಡೆ ಸೀನಿ ಹಾಕರಿ ಅರ್ಬಿ ಹೊಲ್ಯಾದ್ರಿ ಅವರಮ್ಮ. ನಾನಿ ಹಾಂ ಬಾರ್ ಬಿಟ್ಟೈತೆಕೆ. ಬಾರ್ ಕೂತಿದ್ರಂತ, ಹೊರಗೆ ಕುಂತಿದ್ರಂತ್ರಿ. ನಮ್ಮ ಬಾಬನ್ ಜೊತೆ ಬಂದಾಳ್ರಿ ಈಕಿ. ಚಾ ತಗೊಂಬಂದಿರಿ, ಚಾ ಕುಡಿಯಾಕತ್ತಾರ ಇಬ್ರು. ಇಲ್ಲಿ ಲಾಚ ನೋಡ್ರಿ ಅರಿಪ್ ಅಂದ್ರಿ ಫುಲ್ಲು.
ಒಡ್ನಿದ.
ಹಾಂ, ಓಡ್ನಿ ರೀ, ಲಾಚದ ಮ್ಯಾಗಿನ ಓಡ್ನಿ ಕುಂದನ್ ತುಂಬೈತ್ರಿ.
ಇದು ಎಲ್ಲಿ ಬರ್ತೈತಿ?
ಅದು ತಲೆ ಮ್ಯಾಗ ಬರೈತಿ, ಅಲ್ಲಿ ನೆತ್ತಿ ಮ್ಯಾಗ ಬರೈತಿ ಅದು.
ತಲೆ ಮ್ಯಾಗ?
ಹಾಂ ಹಾಂ.
ಹೇ, ಈಗ ಮುಂದೆ ಬರ್ತೈತಿ ಮಮ್ಮಿ.
ಹೊಚ್ಕೊಳ್ದಲ್ಲ ಅದು.
ಹಚ್ಕೊಳ್ಳೋದಂತ. ಅಯ್ಯೋ ಅಯ್ಯೋ, ನೋಡಿಲ್ಲ.
ನಾ ನಾ ಹೊಚ್ಕೊಳಕ್ಕೆ ಅಯ್ಯ ಅಯ್ಯ.
ಅಯ್ಯೋ ಅಯ್ಯೋ, ನೀ ಏನ್ ತಗೊಂಡಿಲ್ವಾ? ನಿನ್ ಪಾಪು ಇಲ್ಲ ನನ್ ಕಡೆ. ಚಿಂಟು, ನಿನ್ ಪಾಪು ಇಲ್ಲ. ಎಲ್ಲೈತಿ? ಅಯ್ಯೋ ನೋಡಿಲ್ಲ ಅದ.
ನೋಡಕ್ಕೆ ಹೊಕ್ಕೈತಿ ಮತ್ತದು.
ಯಾರು ತಗೊಂಡ್ರ ನಾನ ತಗೊಂತೇನಲ್ಲ, ಅದಕ್ಕೆ ನನ್ನ ಕಡೆನೇ ಐತೆ ಅಂತ ನೋಡಕ್ ಬಂದೈತದ. ಈಕಿನ ಏನಾರು ಕಿತಾಪತಿ ಮಾಡಿರ್ತಾಳ ಅಂತ ಹೇಳಿ. ಚಂದ ಐತಲ್ಲ ಒಡ್ನಿ ಇದು ಡಿಸೈನ್ ಸೂಪರ್.
ಹ್ಞೂ, ಮಸ್ತ್ ಐತಿ. ಹ್ಞೂ.
ಇದ್ರ ಲಂಗ ಸೂಪರ್ ಐತಿ.
ಹ್ಞೂ, ಈಗ ಆಸಿಫ್ ಗಂಡು ಬಿದ್ದಾನ್ರಿ, ಗಾಡಿ ಕೊಡಸ್ ನನಗೆ, ನನಗೆ ಇದನ್ನ ಕೊಡಸು ಅಂತಂದು. ಇವು ಅವ್ನ ಜಗಳ ಏನು ಜಗಳರಿಪ್ಪ ಇವತ್ತು. ಓಣಿ ತುಂಬ ಉಳ್ಳಾಡ್ಸಿ ಉಳ್ಳಾಡ್ಸಿ ಹೊಡಿಲೇನ ಅನ್ನೋಷ್ಟು ಸಿಟ್ಟು ಬಂಯ್ತು ನೋಡ ನಂಕರ ಅವಂಗ.
ಹಂಗೆ ಮಾಡಿ ಮತ್ತೆ ನೀವು ಓಡಾಡಿ ಹೊಡೆದಂದ್ರೆ ನಾನು ನಕ್ ನಕ್ ಹಾಕ್ತೀನಿ.
ಹ್ಞೂ, ನನಗೆ ಅಷ್ಟು ಸಿಟ್ಟು ಬಂತು ನೋಡ. ಹ್ಞೂ, ಅವನಿಗೆ
ಎಷ್ಟು ದಿನ ಆತಿದು ಹೊಲ್ಯಾಕ ಕೊಟ್ಟು, ಹೊಲ್ದೇ ಇಲ್ಲ.
ಅವನಿಗೆ ಹಂಗೆ ಇದು ಬಂದೈತೆ ನೋಡ ನಂಕರ. ನೋಡ್ರಿ ಲಾಚ ಎದ್ದು ನಿಂತ್ಕೊ, ಹಿಂಗೆ ತೋರ್ಸ.
ಭಾಳ ವಜ್ಜೈತಿ ಇದು, ಹೆವಿ ಐತಿ.
ವಜ್ಜಿ ಭಾಳ ಐತಿ ಹೌದು. ಕುಂದನ್ ತುಂಬೈತ್ರಿಪ್ಪ ಅದು ಫುಲ್ಲು. ನೋಡ್ರಿ, ಹಿಂಗೆ ಬೆಳಕು ಬೀಳ್ವಲ್ತದ ಲಾಚದ ಮೇಲೆ. ಅಲ್ಲಿ ನೋಡ್ರಿ, ಅದೇ ಪೂರ ಕುಂದ ನೋಡ್ರಿ ಇದು.
ಈಗ
ಇಲ್ಲ ನೋಡ್ರಿ, ಇಲ್ಲ ಅದೇ. ಹ್ಞೂ,
ಫ್ಲ್ಯಾಶ್ ಲೈಟ್ ಹಚ್ಚಿನಿ, ಹೆಂಗೆ ಕಾಣ್ತೈತದ ಮತ್ತೆ?
ಹೌದೇ ರೀ, ಹೊಳ್ಯಾಕತೈತಿ ಹಂಗೆ ಜಗ್ಗ್ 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 ಅಂತಂದು.
ಹೊಳ್ಯಾತೈತ್ಯಾ
ಹ್ಞೂ, ನೋಡಿನಿ.
ನೋಡ.
ಓ ಹ್ಞೂ.
ನೋಡು.
ಹ್ಞೂ.
ಮಸ್ತ್ ಐತಲ್ಲ ಲಾಚ?
ಹ್ಞೂ, ಸೂಪರ್ ಐತಿ, ಮಸ್ತ್ ಐತಿ ನೋಡಿ. ಎರಡೂ ಕಡೆನೂ ಇದನ್ನ ಡಿಸೈನಿಂಗ್ ಅಷ್ಟು ಚಂದ ಬಂದು ನೋಡ್ರಿ.
ಅದು.
ಹ್ಞೂ. ವಾವ್ ವಾರಿಪ್ಪ, ಸೂಪರ್.
ಚಂದದ.
ಹ್ಞೂ.
ಹಿಂಗ ಹಾಕೊಂತೆ ನಾವು ಒಡ್ನಿ.
ಅದ್ರದ್ದೊಂದು ಇದು ಜಂಪರ್ ಒಂದು ರೆಡಿ ಆಗಿಬಿಡ್ತಂದ್ರೆ ಮುಗೀತು ನೋಡಿ ಅದೇ.
ನೋಡ.
ಹ್ಞೂ, ಚಂದ ಐತಿ ಬಿಡು. ಆದ್ರೆ ವಜ್ಜಿ ಐತಿ ವಾ ಭಾಳ.
ಹೂವ ಹಾಕೊಂಡು ಅಡ್ಡಾಡ, ಎಲ್ಲೋ ಅಡ್ಡಾಡಂಗಿಲ್ಲ, ಕುಂತ್ ಬಿಡೋದು ಇದು.
ಹ್ಞೂ, ಮಸ್ತ್ ಅದ್ ಬಿಡುವಾರಿಪ್ಪ. ತಲೆ ಮ್ಯಾಗ ಹಚ್ಕೊಂಡ್ ಆಡ್ರಿ ಮತ್ತೆ ಅದನ್ನು.
ಆದಲ್ಲ, ಇದು ನೋಡಿಲ್ಲ ಹೆಂಗಾಗೈತಿ ಇಲ್ಲಿ ಮುಂದೆ.
ಹೌದು.
ದೊಡ್ಡದ.
ಇಲ್ಲಿ ರೊಟ್ಟಿ ರೆಡಿ ಆಕತ್ತವ್ರಿ. ಇಲ್ಲಿ ಮೀನ್ದು ಫ್ರೈ. ನಾನು ಅಮ್ಮಾಗ ಅಲ್ಲೇ ತಕೋರ್ವಾ, ಸ್ವಲ್ಪ ತಕೊಂದಿದ್ರ ಅಮ್ಮ, ಸ್ವಲ್ಪ ತಕೊಂಡಿಲ್ಲ.
ಮೀನು ಫ್ರೈ ರೆಡಿ ಆಗತ್ತಾವ. ನೋಡಿ.
ಹ್ಞೂ.
ಸಾಕಲ್ಲ?
ಸಾಕು. ಸಾರಿಗೆ ಬೇರೆ ಇಟ್ಟಿಯ ಮತ್ತು?
ಸಾರಿಗೆ ಒಂದು ನಾಲ್ಕು ಅದಾವ.
ಇಟ್ಟೇನು ಬೇರೆ?
ಎರಡರೊಳಗೆ ನಾಲ್ಕು ಮಾಡಿ.
ಹ್ಞೂ ಹ್ಞೂ ಚಲೋ ಆತು ಬಿಡುವ. ಇವ್ರಿಗೆ ಒಟ್ಟು ಇವ್ರಿಗೆ ಬೇಕ್ರಿ ಇಂಥವು ಮೀನು ಅವು ಎಲ್ಲ ಇಲ್ದನ ಊಟ ಹೋಗಂಗಿಲ್ಲ ರೀ ಇವ್ರಿಗೆ, ಅಮ್ಮಗೂ ಮೊಮ್ಮಕ್ಕಳಿಗೆ.
ಮತ್ತು ಮೀನು ತಿಂತೀವಂದ್ರೆ ಮತ್ತೆ ಮಾಡ್ಬೇಕು.
ಹೌದು ಬಿಡು.
ಇಲ್ಲಾಂದ್ರೆ ಬಿಡ್ಬೇಕು.
ಹ್ಞೂ.
ಚೆನ್ನಾಗಿ ಮಸಾಲೆ ಹಾಕಿ ಮಸ್ತ್ ಮಾಡಿ.
ಅರ್ಶಿನ ರೊಟ್ಟಿ ಉಬ್ಬಕತ್ರಿ.
ಹರ್ಷನ್ ರೊಟ್ಟೆ ಅದು.
ಹೊಳಿ ಸಾಕು ಪಟ್ಟ ನಂಗೆ ಅದನ್ನ ಇದು ಮತ್ತೆ ಹೊತ್ತೈತೆ ಅದು ತಳಗೆಲ್ಲ.
ರೊಟ್ಟಿ ಹುರ್ಕಡ್ಲೆ ಎಲ್ಲವು.
ಮಸ್ತ್ ಅದು ಬಿಡೋರಿಪ್ಪ.
ಮ್ಯಾಗಿ ಚಟ್ಟ ಚಟ್ಟ ತಿಂದು ನೋಡಿ.
ಹೌದಾ? ಹ್ಞೂ, ತಿನ್ರಿವ ನೀವು. ಇವ ಮೀನು ಫ್ರೈ ಆದ್ರು ಈ ಮೀನು ಸಾರು ಮಾಡಿದೆ ಅಮ್ಮ. ನಾನು ಒಂದು ಸ್ವಲ್ಪ ನಮಗೇನಾರ ಮಾಡ್ಬೇಕಿರಿ ಮತ್ತೆ ಪಲ್ಯ ಗಿಲ್ಲೆ.
ನೀವು ಎಲ್ಲರೂ ತಿನ್ನೋದು ಕಲಿಬೇಕು ಬಿಡುವ.
ಹ್ಞೂ, ಏನು ಬಿಡುವ, ತಿಂದ್ರಾತು.
ಹಂಗಿರ್ಬಾರ್ದು.
ಹ್ಞೂ, ಉಳ್ಳಾಗಡ್ಡಿ ಸಾರು ಮಾಡಿ ಒಂದೆರಡು ಬದ್ನಿಕಾಯಿ ಪಲ್ಯ ಮಾಡಿಬಿಡ್ತೀನಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.